ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಟಿ ಎಸ್ ಎಸ್ ಬ್ರಾಂಡ್ನ ರೈತ ಮಿತ್ರ ಗೊಬ್ಬರದಲ್ಲಿ ಎನ್ ಪಿ ಕೆ ಪ್ರಮಾಣ ಕಡಿಮೆ, ದೂರು ನೀಡಲು ಮುಂದಾದ ರೈತರು. ಬೆಲೆ ಬಾಳುವ ಬಂಗಾರದ ತಾಳಿಯನ್ನು ಕಳೆದುಕೊಂಡಿದ್ದ ಮಹಿಳೆಗೆ ಒಪ್ಪಿಸಿ ಮಾನವೀಯತೆ ಮೆರೆದ ಪವನ. ತಾಲೂಕಾ ಮಟ್ಟದ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಕ್ರೀಡಾರ್ಥಿಗಳಿಗೆ ಶುಭ ಹಾರೈಸಿದ ಶಾಸಕ ಭೀಮಣ್ಣ ನಾಯ್ಕ್. ಬಿಳಗಿ ಪ್ರೌಢಶಾಲೆಯ ಗಣಪತಿಗೆ ಬೆಳ್ಳಿ ಕಿರೀಟ ಸಮರ್ಪಿಸಿದ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ. ಶಿವಶರಣ ಹಡಪದ ಅಪ್ಪಣ್ಣನವರ ಎಂಟುನೂರ ತೊಂಬತ್ತನೇ ಜಯಂತಿ ಉದ್ಘಾಟಿಸಿದ ಶಾಸಕ ಶಿವರಾಮ್ ಹೆಬ್ಬಾರ್. ಅದ್ದೂರಿಯಾಗಿ ವಿಸರ್ಜನೆಗೊಂಡ ಮಂಟಗಲ್ ಸಾರ್ವಜನಿಕ ಗಣಪತಿ.
ಸಿರ್ಸಿ ಟಿಎಸ್ಎಸ್ ಮೇಲೆ ಮತ್ತೊಂದು ಆರೋಪ ಮಾಡಿರುವ ರೈತರು, ಇಲ್ಲಿ ಸಿಗುವ ರೈತರ ಗೊಬ್ಬರದಲ್ಲಿ ಎನ್ಪಿಕೆ ಪ್ರಮಾಣ ಬಹಳಷ್ಟು ಕಡಿಮೆ ಇದ್ದು, ಇದು ಪ್ರಯೋಗಾಲಯದಿಂದ ಸಾಬೀತಾಗಿದೆ ಎಂದು ಸಿದ್ದಾಪುರ ತಾಲೂಕಿನ ರೈತ ಕಿರುವಾಡ ಗ್ರಾಮದ ರೈತ ಮಹಾಬಲೇಶ್ವರ ಹೆಗಡೆ ಆರೋಪ ಮಾಡಿದ್ದಾರೆ. ಇವರು ಟಿಎಸ್ಎಸ್ನಲ್ಲಿ ಖರೀದಿಸಿದ ಟಿಎಸ್ಎಸ್ ಬ್ರ್ಯಾಂಡ್ನ ರೈತ ಮಿತ್ರ ಕಾಳು ಗೊಬ್ಬರದಲ್ಲಿ ಎನ್ಪಿಕೆ ಪ್ರಮಾಣ ತೀರಾ ಕಡಿಮೆ ಇರುವುದು ಕಂಡು ಬಂದಿದ್ದು, ಪೊಲೀಸರಿಗೆ ದೂರು ನೀಡಲು ಮುಂದಾಗಿದ್ದಾರೆ.
ಹೇಳಿ. ನಮಸ್ಕಾರ. ನಾವು ಶಿರಸಿಯ ಟಿ ಎಸ್ ಎಸ್ ನಲ್ಲಿ ಕೆಲವು ದಿವಸಗಳ ಹಿಂದೆ ಒಂದು ಗೊಬ್ಬರವನ್ನು ಖರೀದಿ ಮಾಡಿದ್ವು. ಕೃಷಿ ಮಿತ್ರ ಹೇಳುವಂತ ಗೊಬ್ಬರವನ್ನು ಖರೀದಿ ಮಾಡಿದ್ದೆವು. ಆ ಗೊಬ್ಬರ ಈ ಕೆಲ ವರ್ಷಗಳ ಹಿಂದೂ ಸಹಿತ ನಾವು ಗೊಬ್ಬರವನ್ನ ಈ ಸಂಸ್ಥೆಯಲ್ಲಿ ಖರೀದಿ ಮಾಡಿದ್ದೆವು. ಆದ್ರೆ ಈಗ ಬರ್ತಾ ಇರುವಂತಹ ಗೊಬ್ಬರ ಯಾವುದೇ ರೀತಿಯಾದಂತಹ ಕೃಷಿಗೆ ಅನುಕೂಲ ಆಗ್ತಾ ಇಲ್ಲ ಹಾಗೂ ದುರುಪಯೋಗವನ್ನು ಕೊಡ್ತಾ ಇದೆ. ಇದರ ಬಗ್ಗೆ ನಾವು ಅನುಮಾನಕ್ಕೊಳಗಾಗಿ ಈ ಒಂದು ಗೊಬ್ಬರವನ್ನ ಬೆಂಗಳೂರಿನ ಒಂದು ಸರ್ಕಾರಿ ಲ್ಯಾಬ್ಗೆ ಕಳಿಸಲಾಗಿ ಆ ಗೊಬ್ಬರದಲ್ಲಿ ಕಾಣಿಸಿರುವಂತಹ ಯಾವುದೇ ಕಂಟೆಂಟ್ಗಳು ಅದರ ಒಳಗಡೆ ಇಲ್ಲ ಹೇಳುವಂಥದ್ದು ನಮಗೆ ತಿಳಿದು ಬಂತು. ಆದ ಕಾರಣವಾಗಿ ಈ ಸಂಸ್ಥೆ ಮೇಲೆ, ಟಿ ಎಸ್ ಎಸ್ ನ ಸಂಸ್ಥೆ ಮೇಲೆ ಅನುಮಾನಕ್ಕೊಳಗಾದಾಗ ನಮಗೆ ಬ- ಬಹಳಷ್ಟು ವಿಚಾರಗಳು ಬೆಳಕಿಗೆ ಬಂತು. ಈ ಹಿಂದಿನ ಕಮಿಟಿ ಇದ್ದಂತಹ ಸಂದರ್ಭದಲ್ಲಿ ಆ ಎಲ್ಲಾ ಗೊಬ್ಬರಗಳು ಸಹಿತ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ವು. ಆದ್ರೆ ಈಗ ಕಮಿಟಿ ಬದಲಾದಂತಹ ಸಂದರ್ಭದಲ್ಲಿ ಈ ಹೊಸ ಕಮಿಟಿ ಕಳಿಸ್ತಾ ಇರುವಂತಹ ಗೊಬ್ಬರ ಕಂಪನಿಗಳು ಬಹಳ ಮೋಸ ಮಾಡ್ತಾ, ರೈತರಿಗೆ ಮೋಸ ಮಾಡ್ತಾ ಇದ್ದಾರೆ. ಆ ಗೊಬ್ಬರಗಳು ಯಾವುದೇ ರೀತಿಯಾದಂತಹ ಕೆಲಸವನ್ನ, ಪ್ರಯೋಜನವನ್ನ ರೈತರಿಗೆ ಕೊಡ್ತಾ ಇಲ್ಲ ಹೇಳುವಂತಹ ಕಾರಣದಿಂದ ಅದಕ್ಕೆ ವಿಚಾರ ಮಾಡಿದಾಗ ಇನ್ನೂ ಇದರಲ್ಲಿ ಬಹಳಷ್ಟು ತಪ್ಪುಗಳು ನಡೀತಾ ಇದೆ. ಈ ಒಂದು ಸಂಸ್ಥೆ ರೈತರಿಗೆ ಬಹಳಷ್ಟು ಮೋಸ ಮಾಡ್ತಾ ಇದ್ದಾರೆ ಹೇಳುವಂತ ವಿಚಾರ ಬೆಳಕಿಗೆ ಬಂತು. ಆದ ಕಾರಣವಾಗಿ ಈಗ ನಾವೊಂದು ಇದಕ್ಕೆ ಸಂಬಂಧಿಸಿದಂತ ಅಧಿಕಾರಿಗಳಿಗೆ ಹಾಗೂ ಪೊಲೀಸ್ ಸ್ಟೇಷನ್ ನಲ್ಲಿ ಸಹಿತ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೇವೆ.
ಸಿರಸಿಯಲ್ಲಿ ಬಂಗಾರದ ತಾಳಿ ಸರ ಕಳೆದುಕೊಂಡು ಬೆಂಗಳೂರು ಬಸ್ ಹತ್ತಿದ ಸಿರ್ಸಿ ತಾಲೂಕಿನ ಬಕ್ಕಳ ಗ್ರಾಮದ ಶ್ರೀಮತಿ ಲತಾ ಭಟ್ಗೆ ರಾಜ್ ಬಿಗ್ ಬ್ರೇಕಿಂಗ್ ವರದಿ ಮೂಲಕ ತಾಳಿ ಮರಳಿ ಸಿಗುವಂತಾಗಿದೆ. ಲತಾರವರು ನಿನ್ನೆ ರಾತ್ರಿ ಶಿವಾಜಿ ಚೌಕ್ ಬಳಿ ಇರುವ ಮಾರ್ಕೆಟ್ ಗಣಪತಿ ನೋಡಿ ಬಸ್ ನಿಲ್ದಾಣಕ್ಕೆ ಹೋಗುವ ಸಂದರ್ಭದಲ್ಲಿ ರಸ್ತೆ ಮಧ್ಯೆ ತಾಳಿ ಕಳಚಿ ಬಿದ್ದಿದೆ. ಈ ತಾಳಿ ಸಿರ್ಸಿಯ ಪವನ್ ರಾಮದಾಸ್ ಎಂಬುವವರಿಗೆ ಸಿಕ್ಕಿತ್ತು. ಮಾನವೀಯತೆ ಮೆರೆದ ಅವರು ಕೂಡಲೇ ರಾಜ್ ಬಿಗ್ ಬ್ರೇಕಿಂಗ್ ಮೂಲಕ ವರದಿ ಮಾಡಿಸಿ ಪೊಲೀಸರಿಗೆ ಚಿನ್ನದ ಸರ ಒಪ್ಪಿಸಿದ್ದರು. ಬೆಳಗ್ಗೆ ಬ್ರೇಕಿಂಗ್ ವರದಿಯಿಂದ ತಾಳಿ ಸರ ಸಿಕ್ಕ ಮಾಹಿತಿ ತಿಳಿದ ಲತಾ ಸಹೋದರ ಪೊಲೀಸ್ ಠಾಣೆಗೆ ಬಂದು ದಾಖಲೆ ನೀಡಿ ಚೈನ್ ಪಡೆದುಕೊಂಡಿದ್ದಾರೆ. ಪಿಎಸ್ಐ ನಾಗಪ್ಪ ಬಿ ಇವರು ಲತಾ ಸಹೋದರನಿಗೆ ತಾಳಿ ಒಪ್ಪಿಸಿದ್ದು, ರಾಜ್ ಬಿಗ್ ಬ್ರೇಕಿಂಗ್ ವರದಿಗೆ ಮತ್ತು ಪವನ್ ಇವರಿಗೆ ಡಿವೈಎಸ್ಪಿ ಕೆಎಲ್ ಗಣೇಶ್ ಹಾಗೂ ಲತಾ ಭಟ್ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಲತಾ ಭಟ್ ಕುಟುಂಬದವರಂತೂ ಬ್ರೇಕಿಂಗ್ ವರದಿಗೆ ಮತ್ತು ತಾಳಿ ಮರಳಿಸಿದ ಪವನ್ ಅವರಿಗೆ ಮುಕ್ತ ಕಂಠದಿಂದ ಪ್ರಶಂಸೆ ವ್ಯಕ್ತಪಡಿಸಿ ಆಶೀರ್ವಾದ ಮಾಡಿದ್ದಾರೆ. ತಾಳಿ ಹದಿನೈದು ಗ್ರಾಂ ತೂಕದ ಸುಮಾರು ಒಂದು ಪಾಯಿಂಟ್ ಮೂವತ್ತು ಲಕ್ಷ ರೂಪಾಯಿ ಬೆಲೆಯದಾಗಿದೆ. ತಾಳಿ ಒಪ್ಪಿಸುವ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ರಮೇಶ್ ದುಬಾಶಿ ಉಪಸ್ಥಿತರಿದ್ದರು. ಶಾಸಕ ಭೀಮಣ್ಣ ಟಿ ನಾಯ್ಕ ಇವರು ಸಿರ್ಸಿ ತಾಲೂಕಿನ ಮಾರಿಕಾಂಬಾ ಕ್ರೀಡಾಂಗಣದಲ್ಲಿ ನಡೆದ ತಾಲೂಕಾ ಮಟ್ಟದ ಪ್ರೌಢಶಾಲಾ ವಿಭಾಗದ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ಮಕ್ಕಳು ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಸದೃಢರಾಗಲು ಕ್ರೀಡೆ ಅವಶ್ಯಕ ಎಂದು ತಿಳಿಸಿ ಮಕ್ಕಳು ಸಿರ್ಸಿ ತಾಲೂಕಿನಿಂದ ರಾಷ್ಟ್ರ ಕ್ರೀಡಾಪಟುಗಳಾಗಿ ಬೆಳೆಯಲೆಂದು ಶುಭ ಹಾರೈಸಿದರು. ಸಿದ್ದಾಪುರ ತಾಲೂಕಿನ ಬಿಳಿಗಿಯ ಸೀತಾರಾಮಚಂದ್ರ ಪ್ರೌಢಶಾಲೆಯಲ್ಲಿ ಹಳೆಯ ವಿದ್ಯಾರ್ಥಿಗಳ ಸಂಘದಿಂದ ಪ್ರತಿಷ್ಠಾಪಿಸಲ್ಪಡುವ ಮಹಾಗಣಪತಿಗೆ ಜೆಡಿಎಸ್ ಜಿಲ್ಲಾ ವಕ್ತಾರ ಉಪೇಂದ್ರ ಪೈ ಇವರು ಸುಮಾರು ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿ ಬೆಲೆಯ ಬೆಳ್ಳಿ ಕಿರೀಟ ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ಅವರಿಗೆ ಹಳೆ ವಿದ್ಯಾರ್ಥಿಗಳ ಸಂಘದಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ನಮ್ಮೆಲ್ಲರ ಹಿರಿಯ ಸದಸ್ಯರು ಹಾಗೂ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಅವರನ್ನು ಸನ್ಮಾನಿಸಿ ಗೌರವಿಸ್ತಾ ಇದ್ದೀವಿ.
ಮಾನ್ಯ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಇವರು ಮುಂಡಗೋಡ್ ಪಟ್ಟಣದ ಟೌನ್ ಹಾಲ್ ಸಭಾಂಗಣದಲ್ಲಿ ಶಿವಶರಣರು ಶ್ರೀ ಹಡಪದ ಅಪ್ಪಣ್ಣನವರ ಎಂಟುನೂರ ತೊಂಬತ್ತನೇ ಜಯಂತ್ಯೋತ್ಸವದ ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹಡಪದ ಸಮಾಜದ ರಾಜ್ಯಾಧ್ಯಕ್ಷರಾದ ಸಿದ್ದಪ್ಪ ಹಡಪದ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಎಲ್ ಟಿ ಪಾಟೀಲ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಜ್ಞಾನೇಶ್ವರ್ ಗುಡಿಯಾಳ, ಕಾಂಗ್ರೆಸ್ ಪಕ್ಷದ ಹಿರಿಯ ಹನುಗುಂದ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾದ ಎಚ್ ಎಂ ನಾಯ್ಕ್, ಪ್ರಮುಖರಾದ ನಾಗಭೂಷಣ್ ಹಾವಣಗಿ ಮುಂತಾದವರು ಉಪಸ್ಥಿತರಿದ್ದರು. ಸಿರ್ಸಿ ತಾಲೂಕಿನ ಬೆಂಗಳೆ ಗ್ರಾಮದ ಮಂಟ್ಕಲ್ ಭೂತೇಶ್ವರ ಸಂಘದ ಸಾರ್ವಜನಿಕ ಗಣಪತಿಯ ವಿಸರ್ಜನೆಯ ಮೆರವಣಿಗೆಯು ಅದ್ದೂರಿಯಾಗಿ ನೆರವೇರಿತು.
D J Karthik in the mix. D J Karthik in the mix.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.